ಏಪ್ರಿಲ್ 18 ಶುಕ್ರವಾರ 3 ಗಂಟೆಗೆ ಮಂಗಳೂರು ಹೊರವಲಯದ ಅಡ್ಯಾರ್ ಕಣ್ಣೂರಿನ ಶಾ ಗಾರ್ಡನ್ನಲ್ಲಿ ಉಲಮಾಗಳ ನಾಯಕತ್ವದಲ್ಲಿ ದಕ್ಷಿಣ Kannada ಜಿಲ್ಲೆಯ ಎಲ್ಲ ಉಲಮಾಗಳು ಸೇರಿ ಲಕ್ಷಾಂತರ ಜನರನ್ನು ಸೇರಿಸಿ ವಕ್ಫ್ ಕಾಯ್ದೆ ಕರಾಳ ಕಾಯ್ದೆಯ ವಿರುದ್ಧ, ತಿದ್ದುಪಡಿ ಕಾಯ್ದೆಯ ವಿರುದ್ಧ ಒಂದು ದೊಡ್ಡ ಪ್ರತಿಭಟನೆ ಸಮಾವೇಶ ನಡೆಯಲಿಕ್ಕಿದೆ. ಈ ಪ್ರತಿಭಟನಾ ಸಮಾವೇಶದಲ್ಲಿ ಜಿಲ್ಲೆಯ ಹಾಗೂ ಆಸುಪಾಸಿನ ಜಿಲ್ಲೆಯ ಲಕ್ಷಾಂತರ ಜನರು ಸೇರುವ ನಿರೀಕ್ಷೆ ಇದೆ. ಅದರ ಬೇಕಾದಂಥ ವ್ಯವಸ್ಥೆಗೆ ಇವತ್ತು ಮಧ್ಯಾಹ್ನದಿಂದ ನಮ್ಮ ನಾಯಕರು ಈಗಾಗಲೇ ಮ್ಯಾರಥಾನ್ ಮೀಟಿಂಗ್ ನಡೀತಾ ಇದೆ. ಎಲ್ಲ ನಾಯಕರು ಸೇರಿದ್ದೀವಿ. ಯಾವ ರೀತಿಯಲ್ಲಿ ಆ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು, ಯಾವ ರೀತಿಯಲ್ಲಿ ಅದನ್ನು ಯಶಸ್ವಿಗೊಳಿಸಬೇಕು. ಯಾಕಂದರೆ ಇಡೀ ದೇಶದ ಮುಸಲ್ಮಾನರಿಗೆ ಒಂದು ಕರಾಳ ಕಾಯ್ದೆಯಾಗಿದೆ ವಕ್ಫ್ ತಿದ್ದುಪಡಿ ಕಾಯ್ದೆ 2024. ಇದು ಆರ್ಟಿಕಲ್ 14ರ ಸಮಾನತೆಯ ವಿರುದ್ಧವಾಗಿದೆ. ಆರ್ಟಿಕಲ್ 15ರ ಧರ್ಮಾಧಾರಿತ ತಾರತಮ್ಯ ಮಾಡಬಾರದು ಎಂಬ ಅದಕ್ಕೆ ವಿರುದ್ಧವಾಗಿದೆ. ಅದೇ ರೀತಿ ಆರ್ಟಿಕಲ್ 21ರ ವೈಯಕ್ತಿಕ ಸ್ವಾತಂತ್ರ್ಯದ ವಿರುದ್ಧವಾಗಿದೆ. ಆರ್ಟಿಕಲ್ 25 ಮತ್ತು 26ರ ಧಾರ್ಮಿಕ ಸ್ವಾತಂತ್ರ್ಯ ಮೂಲಭೂತ ಹಕ್ಕಿನ ವಿರುದ್ಧವಾಗಿದೆ. ಆರ್ಟಿಕಲ್ 29 ಅಲ್ಪಸಂಖ್ಯಾತರ ಹಕ್ಕುಗಳ ಸ್ವಾತಂತ್ರ್ಯದ ವಿರುದ್ಧವಾಗಿದೆ. ಅದೇ ರೀತಿ ಆರ್ಟಿಕಲ್ 300A ಆಸ್ತಿಯ ಹಕ್ಕಿನ ಸ್ವಾತಂತ್ರ್ಯದ ವಿರುದ್ಧ, ಅಂದರೆ ಮೂಲಭೂತ ಫಂಡಮೆಂಟಲ್ ರೈಟ್ಸಿನ ವಿರುದ್ಧವಿರುವ ಸಂಪೂರ್ಣ ಸಂವಿಧಾನ ವಿರೋಧಿ ಹಾಗೂ ಅಲ್ಪಸಂಖ್ಯಾತರ ವಿರೋಧಿಯಾದಂತಹ ಒಂದು ಕಾಯ್ದೆಯಾದ್ದರಿಂದ ಅದನ್ನು ನಾವು ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಕೆ ಈಗಾಗಲೇ ಸುಪ್ರೀಂ ಕೋರ್ಟ್ನ ತಡ ತಟ್ಟಿದ್ದೀವಿ. ಸುಪ್ರೀಂ ಕೋರ್ಟ್ ನಮಗೆ ಆ ನ್ಯಾಯಯುತವಾದಂತಹ ಜಡ್ಜ್ಮೆಂಟ್ ತೀರ್ಪು ನೀಡಲಿದೆ ಎಂಬ ನಿರೀಕ್ಷೆ ನಮ್ಮ ಮುಂದಿದೆ. ಹಲವಾರು ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟುಗಳು ನಮಗೆ ನಿದರ್ಶನಗಳಿವೆ. ಧಾರ್ಮಿಕ ವಿಚಾರದಲ್ಲಿ ಸರ್ಕಾರಗಳು ಹಸ್ತಕ್ಷೇಪ ಮಾಡಿದಾಗಲೆಲ್ಲ ಸರ್ವೋಚ್ಚ ನ್ಯಾಯಾಲಯವು ಅದನ್ನು ವಿರೋಧ ಮಾಡಿ ಅದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನು ಎತ್ತಿ ಹಿಡಿದಂಥ ಹಲವಾರು ತೀರ್ಪುಗಳು ಸುಪ್ರೀಂ ಕೋರ್ಟ್ನಿಂದ ಬಂದಿದೆ. ಆದ್ದರಿಂದ ನಮಗೂ ನಿರೀಕ್ಷೆ ಇದೆ. ಮುಸ್ಲಿಂ ಸಮುದಾಯ ಆ ಸುಪ್ರೀಂ ಕೋರ್ಟಿನ ನಿರೀಕ್ಷೆಯೊಂದಿಗೆ ಅದೇ ರೀತಿ ಈ ಪ್ರತಿಭಟನೆ ನಾವು ಹಲವಾರು ವಿನಂತಿಗಳನ್ನು ಅದೇ ರೀತಿಯಲ್ಲಿ ಕಳಕಳಿಯನ್ನು ಕೇಂದ್ರ ಸರ್ಕಾರದ ಮುಂದಿಟ್ಟಿದ್ದೀವಿ, JPCಯ ಮುಂದಿಟ್ಟಿದ್ದೀವಿ. ಆ ಯಾವುದೇ ಕಳಕಳಿಯನ್ನು ವಿನಂತಿಯನ್ನು ಗಮನಕ್ಕೊಡದೆ ಈಗಾಗಲೇ ಅಂಕಿತ ಆಗಿದೆ, ಕಾಯ್ದೆಗೆ ಅಂಕಿತ ಹಾಕಲಾಗಿದೆ. ಅದರ ವಿರುದ್ಧ ನಾವು ಪ್ರತಿಭಟಿಸ್ತೀವಿ. ನಮ್ಮ ವಿರೋಧವನ್ನು ಕಾನೂನು ರೀತಿಯಲ್ಲಿ ನಾವು ಪ್ರತಿಭಟಿಸ್ತೀವಿ. ಈ ಪ್ರತಿಭಟನೆ ಸಮಾವೇಶ ಎಲ್ಲವೂ ಉಲಮಾಗಲು ಕಾಜಿಗಳ ನಾಯಕತ್ವದಲ್ಲಿ ಆಗಿರುತ್ತೆ. ಮುಸ್ಲಿಂ ಸಮುದಾಯದೊಂದಿಗೆ ವಿನಂತಿ, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನರು ಬಂದು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಮ್ರವಾಗಿ ವಿನಂತಿಸ್ತಾ ಇದ್ದೀವಿ.